ಜಗತ್ತಿನಾದ್ಯಂತ ಸಾವಿರಾರು ನಗರಗಳಿವೆ. ಹೆಸರಿಗೆ ನಗರ ಆದರೂ ಯಾವ ರೀತಿ ಅಭಿವೃದ್ಧಿಯಾಗಿದೆ, ಎಷ್ಟೆಲ್ಲ ಸವಲತ್ತುಗಳಿವೆ, ಜನರ ಬದುಕು ಹೇಗಿದೆ ಅನ್ನೋ ಹತ್ತಾರು ಮಾನದಂಡಗಳ ಮೇಲೆ ಅತ್ಯುತ್ತಮ ನಿರ್ಧಾರ ಆಗುತ್ತೆ. ಆಕ್ಸಫರ್ಡ್ ಎಕನಾಮಿಕ್ಸ್ ಗ್ಲೋಬಲ್ ಸಿಟೀಸ್ ಇಂಡೆಕ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಅಮೆರಿಕದ ನ್ಯೂಯಾರ್ಕ್ ಜಗತ್ತಿನ ಅತ್ಯುತ್ತಮ ನಗರವಾಗಿದೆ. ಹೆಚ್ಚು ಜನಸಂಖ್ಯೆ ಇರುವ ಜಗತ್ತಿನ ಸುಮಾರು ಸಾವಿರ ಕಾಂಕ್ರೀಟ್ ಕಾಡುಗಳ ಪೈಕಿ ನ್ಯೂಯಾರ್ಕ್ ಅತ್ಯುತ್ತಮ ನಗರವಾಗಿ ಹೊರಹೊಮ್ಮಿದೆ. ಬಿಗ್ ಆಪಲ್ ಜಗತ್ತಿನ ಅತ್ಯುತ್ತಮ ನಗರ. ನ್ಯೂಯಾರ್ಕ್ನಲ್ಲಿ ನೂರ ಇಪ್ಪತ್ತ ಮೂರು ಬಿಲಿಯನ್ನರ್ಗಳು. ನ್ಯೂಯಾರ್ಕ್ ಸಿಟಿಯನ್ನ ಜನರು ಪ್ರೀತಿಯಿಂದ ಬಿಗ್ ಆಪಲ್ ಅಂತಲೂ ಕರೆಯುತ್ತಾರೆ. ಅಮೆರಿಕ ಈ ನಗರವು ಜಗತ್ತಿನ ಬೃಹತ್ ಕಂಪನಿಗಳ ಕೇಂದ್ರ ಕಚೇರಿಗಳನ್ನು ಒಳಗೊಂಡಿದೆ. ಇಲ್ಲಿನ ಒಟ್ಟು ಆಂತರಿಕ ಉತ್ಪನ್ನ ಜಿಡಿಪಿ ದೊಡ್ಡ ಮಟ್ಟದಲ್ಲಿದೆ. ಹಾಗೆ ಇಲ್ಲಿನ ಜನರ ತಲಾದಾಯವೂ ಕೂಡ ಹೆಚ್ಚು. ಇದೇ ನಗರದಲ್ಲಿಯೇ ಜಗತ್ತಿನ ಹೆಚ್ಚು ಬಿಲಿಯನರ್ಗಳು ವಾಸ ಮಾಡ್ತಿದ್ದಾರೆ. ನೂರ ಇಪ್ಪತ್ತ ಮೂರು ಶತಕೋಟ್ಯಾಧಿಪತಿಗಳು ನ್ಯೂಯಾರ್ಕ್ ನಗರದಲ್ಲಿದ್ದು ಅವರ ಒಟ್ಟು ಸಂಪತ್ತು ಏಳ್ನೂರ ಐವತ್ತೊಂಬತ್ತು ಬಿಲಿಯನ್ ಡಾಲರ್ ಅನ್ನ ದಾಟುತ್ತದೆ. ನಗರದ ಆರ್ಥಿಕತೆ ಹೇಗಿದೆ, ಅಲ್ಲಿನ ಜನರ ದುಡಿಮೆ ಮತ್ತು ಗಳಿಕೆ ಎಷ್ಟಿದೆ, ಜನಜೀವನದ ಗುಣಮಟ್ಟ ಹೇಗಿದೆ, ಪರಿಸರವೂ ಹೇಗಿದೆ ಹಾಗೂ ಆಡಳಿತ ವ್ಯವಸ್ಥೆಯು ಎಷ್ಟು ಉತ್ತಮವಾಗಿದೆ ಅನ್ನೋ ಅಂಶಗಳನ್ನು ಅತ್ಯುತ್ತಮ ನಗರಗಳ ಆಯ್ಕೆಗೆ ಪರಿಗಣಿಸಲಾಗಿದೆ. ಈ ಎಲ್ಲ ಅಂಶಗಳ ಆಧಾರದ ಮೇಲೆ ಆಕ್ಸ್ಫರ್ಡ್ ಎಕನಾಮಿಕ್ಸ್ ನೂರು ಅಂಕಗಳ ವ್ಯವಸ್ಥೆ ರೂಪಿಸಿ ಅದಕ್ಕೆ ತಕ್ಕಂತೆ ನಗರಗಳ ಮೌಲ್ಯಮಾಪನವನ್ನ ನಡೆಸಿದೆ. ಜಗತ್ತಿನಾದ್ಯಂತ ವ್ಯಾಪಾರ ವಹಿವಾಟುಗಳ ಮೇಲೆ ಆಗಿರುವ ಪರಿಣಾಮ, ಸುಂಕ ಹೇರಿಕೆಯಿಂದ ಎದುರಾದ ಲಾಭಾಂಶ ಕಡಿತ ಹಾಗೂ ಜಾಗತಿಕ ಆರ್ಥಿಕ ಬೆಳವಣಿಗೆಗಳ ಏಳು ಬೀಳುಗಳು ಕೂಡ ಇಲ್ಲಿ ಮೌಲ್ಯಮಾಪನಕ್ಕೆ ಒಳಪಟ್ಟಿವೆ. ಜಗತ್ತಿನ ತಲ್ಲಣವು ಮಹಾನಗರಗಳಿಗೆ ಯಾವ ರೀತಿ ಪರಿಣಾಮ ಬೀರಿದೆ ಅನ್ನೋದನ್ನು ಕೂಡ ಗಮನಿಸಲಾಗಿದೆ. ನಗರಗಳ ಬಲ ಮತ್ತು ದೌರ್ಬಲ್ಯವನ್ನು ಅಳೆಯುವ ನಿಯಮವನ್ನು ಈ ಅಧ್ಯಯನದಲ್ಲಿ ರೂಪಿಸಿಕೊಳ್ಳಲಾಗಿದೆ. ಈ ಎಲ್ಲ ಮೌಲ್ಯಮಾಪನದಲ್ಲೂ ನ್ಯೂಯಾರ್ಕ್ ನೂರಕ್ಕೆ ನೂರು ಸ್ಕೋರ್ ಪಡೆದು ಪಟ್ಟಿಯಲ್ಲಿ ಟಾಪರ್ ಆಗಿದೆ. ಅಮೆರಿಕದ ಐದು ನಗರಗಳು ಟಾಪ್ ಲಿಸ್ಟ್‌ನಲ್ಲಿ ಜಪಾನ್‌ನ ಟೋಕಿಯೋ. ಟಾಪ್ ಹತ್ತು ನಗರಗಳ ಪೈಕಿ ಮೊದಲ ಮೂರು ಸ್ಥಾನಗಳಲ್ಲಿ ಇರೋದು ನ್ಯೂಯಾರ್ಕ್, ಬ್ರಿಟನ್ನ ಲಂಡನ್ ಹಾಗೂ ಫ್ರಾನ್ಸ್ನ ಪ್ಯಾರಿಸ್. ಈ ಮೂರು ನಗರಗಳಲ್ಲಿ ಜಿಡಿಪಿಯಿಂದ ಹಿಡಿದು ಜೀವನದ ಮಟ್ಟದವರೆಗೂ ಎಲ್ಲವೂ ಅತ್ಯುತ್ತಮ. ಎರಡನೇ ಸ್ಥಾನದಲ್ಲಿರುವ ಲಂಡನ್ನ ಸ್ಕೋರ್ ತೊಂಬತ್ತೆಂಟು ಪಾಯಿಂಟ್ ಐದು.
ಜಗತ್ತಿನ ಮೆಟ್ರೋಗಳ ಪೈಕಿ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯನ್ನು ಹೊಂದಿದೆ. ಜಗತ್ತಿನ ಅತ್ಯುತ್ತಮ ಯೂನಿವರ್ಸಿಟಿಗಳು, ಕಾರ್ಪೊರೇಟ್ ಕೇಂದ್ರ ಕಚೇರಿಗಳು ಲಂಡನ್ನಲ್ಲಿವೆ. ಉದ್ಯಮ, ಉದ್ಯೋಗ, ಹಣಕಾಸು ಹಾಗೂ ಶಿಕ್ಷಣ ಈ ಎಲ್ಲ ಕ್ಷೇತ್ರಗಳಲ್ಲೂ ಲಂಡನ್ ಮುಂಚೂಣಿಯಲ್ಲಿದೆ. ಇನ್ನು ಮೂರನೇ ಸ್ಥಾನದಲ್ಲಿರುವ ಪ್ಯಾರಿಸ್ನ ಸ್ಕೋರ್ ತೊಂಬತ್ನಾಲ್ಕು ಪಾಯಿಂಟ್ ನಾಲ್ಕು. ಸಾಂಸ್ಕೃತಿಕವಾಗಿ ಭವ್ಯವಾಗಿರುವ ಪ್ಯಾರಿಸ್ ಬೃಹತ್ ಆರ್ಥಿಕತೆಯನ್ನು ಹೊಂದಿದೆ. ಇಲ್ಲಿನ ಜನರು ಅತ್ಯುತ್ತಮ ಮಟ್ಟದ ಜೀವನವನ್ನು ನಡೆಸುತ್ತಿದ್ದಾರೆ. ಜಗತ್ತಿನ ಅತ್ಯಂತ ಪ್ರಸಿದ್ಧ ಕಲ್ಚರಲ್ ಸೈಟ್ಗಳು ಪ್ಯಾರಿಸ್ ನಗರವನ್ನ ಸುತ್ತುವರಿದಿವೆ. ಇಲ್ಲಿ ಫ್ಯಾಷನ್, ಆರ್ಟ್ಸ್ ಹಾಗೂ ಪ್ರವಾಸೋದ್ಯಮವು ದೊಡ್ಡ ಮಟ್ಟದಲ್ಲಿ ಜಗತ್ತನ್ನ ಸೆಳೆಯುತ್ತಿದೆ. ಕ್ಯಾಲಿಫೋರ್ನಿಯಾದ ಸ್ಯಾನ್ ಜೋಸ್, ವಾಷಿಂಗ್ಟನ್ನ ಸೀಟಲ್ ನಗರಗಳು ನಂತರದ ಸ್ಥಾನದಲ್ಲಿವೆ. ಅಮೆರಿಕದ ಪ್ರಮುಖ ತಂತ್ರಜ್ಞಾನ ಕಂಪನಿಗಳು ಈ ನಗರಗಳಲ್ಲಿ ಇರೋದ್ರಿಂದ ಇಲ್ಲಿನ ಜಿಡಿಪಿ, ಜನರ ತಲಾದಾಯ ಪ್ರಮಾಣ ಹೆಚ್ಚು. ಸ್ಯಾನ್ ಜೋಸ್ನ ಸ್ಕೋರ್ ತೊಂಬತ್ತೊಂದು ಪಾಯಿಂಟ್ ಐದು ಮತ್ತು ಸೀಟಲ್ನ ಸ್ಕೋರ್ ಎಂಬತ್ತೆಂಟು ಪಾಯಿಂಟ್ ಒಂದು ಆಗಿದೆ. ಒಟ್ನಲ್ಲಿ ಟಾಪ್ ಹತ್ತು ನಗರಗಳಲ್ಲಿ ಅಮೆರಿಕದ ಐದು ನಗರಗಳಿವೆ. ಆಸ್ಟ್ರೇಲಿಯಾದ ಮೆಲ್ಬರ್ನ್ ಮತ್ತು ಸಿಡ್ನಿ ಹಾಗೂ ಜಪಾನ್ನ ಟೋಕಿಯೋ ಕೂಡ ಸ್ಥಾನ ಪಡೆದಿವೆ. ಆದರೆ ಭಾರತದ ಯಾವ ನಗರವೂ ಟಾಪ್ ಹತ್ತರ ಪಟ್ಟಿಯಲ್ಲಿಲ್ಲ.